ಗದಗಲ್ಲಿ ಅತ್ತೆ ಸೊಸೆ ಕೂಡಿ ಬೋರ್ವೆಲ್ ಹಾಕಿದ್ದಾರೆ.
ಬಹಳ ಸಂತೋಷ ಆಗುತ್ತೆ. ಗದಗ ಜಿಲ್ಲೆ ಗಜೇಂದ್ರಗಡದಲ್ಲಿ ಅತ್ತೆ ಸೊಸೆ ಮೊದ್ಲೇನೆ ಹೇಳ್ತಾ ಇದ್ರು, ಅತ್ತೆ ಕೊಡ್ತೀರಾ ಗೃಹಲಕ್ಷ್ಮಿ ದುಡ್ಡನ್ನ ಅಥವಾ ಸೊಸೆಗೆ ಕೊಡ್ತೀರಾ ಅಂತ. ಅಲ್ಲಿನೇ ಜಗಳ ಹಚ್ಚೋಕೆ ಹೇಳಿದ್ರು ವಿರೋಧ ಪಕ್ಷದವರು. ಆದ್ರೆ ಅತ್ತೆ ಸೊಸೆ ಇಬ್ರು ಕೂಡಿಟ್ಟ ಹಣವನ್ನ ಇವತ್ತು ಬೋರ್ವೆಲ್ ಹೊಡೆಸಿ ಆ ಬೋರ್ನಿಂದ ನೀರ್ ಹತ್ತಿ ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನ ಮಾಡಿಕೊಂಡು ದುಡ್ಡನ್ನ ಸಂಪಾದನೆ ಮಾಡಲಿಕ್ಕೆ ಬಹಳ ಆದರ್ಶವಾದಿಗಳಾಗಿದ್ದಾರೆ. ನಾನು ಉಳಿದ ಎಲ್ಲ ಯಜಮಾನಿಗಳಿಗೆ, ಗೃಹಲಕ್ಷ್ಮಿಗೆ ನೀವು 2000 ಏನು ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾ ಇರೋದು, ಬಟ್ ತಮ್ಗೆಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಸರ್ಕಾರ ಕೊಡ್ತಾ ಇದೆ. ಈ ರೀತಿ ಹಣವನ್ನ ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ, ಇದ್ರಿಂದ ನಮಗೆ ಉಪಯೋಗ ಆಗ್ತಾ ಇದೆ ಅಂತ ಬಹಳ ಸಂತೋಷ.
ಗಾಂಧೀಜಿಯವ್ರ ಶತಮಾನೋತ್ಸವ, AICC ಅಧ್ಯಕ್ಷ ಸ್ಥಾನ. ಸೊ ಇಡೀ ಗಾಂಧಿ ಪರಿವಾರವೇ ಬೆಳಗಾವಿಯಲ್ಲಿ ಪಿಕನ್ ನೋಡಿದ್ದಾರೆ. ಸೊ ಯಾವ ರೀತಿ ಕೃತಜ್ಞತೆ ಆಗುತ್ತೆ?
ನೋಡಿ, 100 ವರ್ಷದ ಹಿಂದೆ ಈ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಡ್ಲಿಕ್ಕೆ, ಅದರಲ್ಲೂ ಬೆಳಗಾವಿ ಜಿಲ್ಲೆ ಸ್ವತಂತ್ರ ಸಂಗ್ರಾಮದಲ್ಲಿ, ಸ್ವತಂತ್ರದ ಒಂದು ಕಹಳೆಯಲ್ಲಿ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಸೊ ಗಾಂಧೀಜಿಯವರು ಈ ಭಾಗದಲ್ಲಿ ಬಂದು 5-6 ದಿನ ಇದ್ದು ಒಂದು ಜನರಲ್ಲಿ ದೇಶ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ, ಅರಿವನ್ನ ಮೂಡಿಸ್ಲಿಕ್ಕೆ ಇಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನ ಇತ್ತು. ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿದ್ದು, AICC ಅಧ್ಯಕ್ಷರಾಗಿದ್ದು ಬೆಳಗಾಂದಲ್ಲಿ ಮೊದಲನೇ ಬಾರಿಗೆ. ಅದಾದ್ಮೇಲೆ ಅವರು ಬೇರೆ ಆಗ್ಲಿಲ್ಲ. ಸೊ ಬಹಳಷ್ಟು ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನ ನಾವು ಗಾಂಧಿ ಭಾರತ, ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತವನ್ನ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ, ಆ ಒಂದು 100 ವರ್ಷದ ಒಂದು ಸವಿ ನೆನಪಿಗೆ ದೇಶಭಕ್ತಿಯನ್ನ ಜಾಗೃತಗೊಳಿಸ್ಲಿಕ್ಕೆ ಯುವಕರಲ್ಲಿ ಈ ಒಂದು ಗಾಂಧಿ ಭಾರತವನ್ನ ಅಂತ ಹೇಳಿ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ಮಾಡಿದ್ವಿ.
ಗದಗಲ್ಲಿ ಅತ್ತೆ ಸೊಸೆ ಕೂಡಿ ಬೋರ್ವೆಲ್ ಹಾಕಿದ್ದಾರೆ.
ಬಹಳ ಸಂತೋಷ ಆಗುತ್ತೆ. ಗದಗ ಜಿಲ್ಲೆ ಗಜೇಂದ್ರಗಡದಲ್ಲಿ ಅತ್ತೆ ಸೊಸೆ ಮೊದ್ಲೇನೆ ಹೇಳ್ತಾ ಇದ್ರು, ಅತ್ತೆ ಕೊಡ್ತೀರಾ ಗೃಹಲಕ್ಷ್ಮಿ ದುಡ್ಡನ್ನ ಅಥವಾ ಸೊಸೆಗೆ ಕೊಡ್ತೀರಾ ಅಂತ. ಅಲ್ಲಿನೇ ಜಗಳ ಹಚ್ಚೋಕೆ ಹೇಳಿದ್ರು ವಿರೋಧ ಪಕ್ಷದವರು. ಆದ್ರೆ ಅತ್ತೆ ಸೊಸೆ ಇಬ್ರು ಕೂಡಿಟ್ಟ ಹಣವನ್ನ ಇವತ್ತು ಬೋರ್ವೆಲ್ ಹೊಡೆಸಿ ಆ ಬೋರ್ನಿಂದ ನೀರ್ ಹತ್ತಿ ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನ ಮಾಡಿಕೊಂಡು ದುಡ್ಡನ್ನ ಸಂಪಾದನೆ ಮಾಡಲಿಕ್ಕೆ ಬಹಳ ಆದರ್ಶವಾದಿಗಳಾಗಿದ್ದಾರೆ. ನಾನು ಉಳಿದ ಎಲ್ಲ ಯಜಮಾನಿಗಳಿಗೆ, ಗೃಹಲಕ್ಷ್ಮಿಗೆ ನೀವು 2000 ಏನು ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾ ಇರೋದು, ಬಟ್ ತಮ್ಗೆಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಸರ್ಕಾರ ಕೊಡ್ತಾ ಇದೆ. ಈ ರೀತಿ ಹಣವನ್ನ ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ, ಇದ್ರಿಂದ ನಮಗೆ ಉಪಯೋಗ ಆಗ್ತಾ ಇದೆ ಅಂತ ಬಹಳ ಸಂತೋಷ.
ಗಾಂಧೀಜಿಯವ್ರ ಶತಮಾನೋತ್ಸವ, AICC ಅಧ್ಯಕ್ಷ ಸ್ಥಾನ.
ಸೊ ಇಡೀ ಗಾಂಧಿ ಪರಿವಾರನ ಬೆಳಗಾವಿ ಟೀಕೆ ಮಾಡಿದ್ರು. ಸೊ ಯಾವ ರೀತಿ ಟೀಕೆ ಆಗುತ್ತೆ?
ನೋಡಿ, 100 ವರ್ಷದಿಂದ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಡ್ಲಿಕ್ಕೆ, ಅದರಲ್ಲೂ ಬೆಳಗಾವಿ ಜಿಲ್ಲೆ ಸ್ವತಂತ್ರ ಸಂಗ್ರಾಮದಲ್ಲಿ, ಸ್ವತಂತ್ರದ ಒಂದು ಕಹಳೆಯಲ್ಲಿ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಸೊ ಗಾಂಧೀಜಿಯವರು ಈ ಭಾಗದಲ್ಲಿ ಬಂದು 5-6 ದಿನ ಇದ್ದು ಒಂದು ಜನರಲ್ಲಿ ದೇಶ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ, ಅರಿವನ್ನು ಮೂಡಿಸ್ಲಿಕ್ಕೆ ಇಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನ ಇತ್ತು. ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿದ್ದು, AICC ಅಧ್ಯಕ್ಷರಾಗಿದ್ದು ಬೆಳಗಾಂದಲ್ಲಿ ಮೊದಲನೇ ಬಾರಿಗೆ. ಅದಾದ್ಮೇಲೆ ಅವರು ಬೇರೆ ಆಗಲಿಲ್ಲ. ಸೊ ಬಹಳಷ್ಟು ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನ ನಾವು ಗಾಂಧಿ ಭಾರತ, ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತವನ್ನ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ, ಆ ಒಂದು 100 ವರ್ಷದ ಒಂದು ಸವಿ ನೆನಪಿಗೆ ದೇಶಭಕ್ತಿಯನ್ನ ಜಾಗೃತಗೊಳಿಸ್ಲಿಕ್ಕೆ ಯುವಕರಲ್ಲಿ ಈ ಒಂದು ಗಾಂಧಿ ಭಾರತವನ್ನು ಅಂತ ಹೇಳಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡಿದ್ವಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.